ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಏನು ಧರ್ಮಸ್ಥಳದಿಂದ ಜೀರ್ಣೋದ್ಧಾರವಾದಂಥ ಇನ್ನೂರ ತೊಂಬತ್ತು ದೇವಸ್ಥಾನಗಳ ಭೇಟಿಗಾಗಿ ಹೊರಟಿರುವ ಈ ಯಾತ್ರೆ ಇವತ್ತು ಹನ್ನೆರಡನೇ ಟೆಂಪಲ್ಗೆ ನಾವು ಬಂದಿದ್ದೀವಿ. ಈ ಟೆಂಪಲ್ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಕೊನಘಟ್ಟ ಗ್ರಾಮದಲ್ಲಿ. ಇಲ್ಲಿನ ದೇವತೆಯಾದಂಥ ಮಾರ್ಗದಮ್ಮ ದೇವಿ. ಈ ಈ ದೇವಸ್ಥಾನ ಹೇಗೆ ಜೀರ್ಣೋದ್ಧಾರ ಆಯಿತು, ಎಷ್ಟಲ್ಲಿ ಆಯಿತು, ಇದರ ಪೂರ್ತಿ ವಿವರನ ತಿಳಿತಾ ಬನ್ನಿ. ಹಾಗೆಯೇ ಇಷ್ಟು ದಿನ ನಮ್ಮ ಜೊತೆ ಇದ್ದವರು ಶಶಿ ಅವರು, ವಿಡಿಯೋ ಮಾಡ್ತಾ ಇದ್ದವರು, ಹಾಗೆ ನನ್ನ ಜೊತೆಯಾಗಿದ್ದವರು, ಇವರು ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಳ್ಳಿದ್ದಾರೆ.
ನಮಸ್ತೆ, ನಾನು ಶಶಿ. ಇವತ್ತು ನಾವು ಬಂದಿರೋದು ಮಾರ್ಗದಾಂಬ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನಕ್ಕೆ ಬರಬೇಕಾದ್ರೆ ಒಂದು ಒಳ್ಳೆಯ ವಾತಾವರಣ ಅದು ಎದ್ದು ಕಾಣ್ತಾ ಇದೆ. ಈ ಪಕ್ಕದಲ್ಲೇ ನೋಡ್ತಾ ಇರ್ಬೋದು, ಈ ಪಕ್ಕದಲ್ಲೇ ಕೆರೆಯ ಒಂದು ತಪ್ಪಲಲ್ಲಿ ಈ ದೇವಸ್ಥಾನ ಇದೆ. ಈ ಬರಬೇಕಾದ್ರೆ ಈ ಒಂದು ಕೆರೆಯ ಕೆಲಸವನ್ನ ಈ ಧರ್ಮಸ್ಥಳದ ಟ್ರಸ್ಟ್ ವತಿಯಿಂದ ಆ ಒಂದು ಹೂಳತ್ತ ಕೆಲಸವನ್ನ ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಆಗಿದೆ ಅನ್ಬೇಕ ಒಂದು ನಾಮಫಲಕವನ್ನ ನಾವು ಅಲ್ಲಿ ನೋಡಿದ್ವಿ. ಈ ಬನ್ನಿ, ಈ ಒಂದು ದೇವಸ್ಥಾನದ ವಿಶೇಷತೆ ಏನಿದು, ಹೇಗೆ, ಇನ್ನು ವಾಸ್ತುಶಿಲ್ಪ ಹೇಗಿದೆ ಬನ್ನಿ ಅಲ್ಲಿ ನೋಡ್ತಾ, ಹಾಗೆ ಅಲ್ಲಿನ ಒಂದು ಇಲ್ಲಿನ ವಿಶೇಷತೆಯನ್ನ, ಹಾಗೆ ಎಷ್ಟು ವರ್ಷ ಹಳೆಯದು ಆ ವಿಚಾರನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಮಾರ್ಗದಾಂಬ ದೇವಸ್ಥಾನವನ್ನ, ಶಿಥಿಲಗೊಂಡಿದ್ದ ದೇವಸ್ಥಾನವನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮಸ್ಥಳ ಟ್ರಸ್ಟ್ ಹಾಗೂ ಇಲ್ಲಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ರೆಡಿ ಮಾಡಲಾಗಿದೆ. ಆ, ಬನ್ನಿ ಒಂದು ದೇವಸ್ಥಾನವನ್ನ, ಈ ಒಂದು ವಾಸ್ತುಶಿಲ್ಪ ಹೊರಗಡೆಯಿಂದ ಹೇಗಿದೆ ಬನ್ನಿ ತೋರಿಸ್ತೇನೆ. ಈಗೇನ್ ನೋಡ್ತಾ ಇದ್ದೀರಾ ದೇವಸ್ಥಾನದ ಹಿಂಭಾಗ. ಈ ಒಂದು ಕಟ್ಟಡವನ್ನ ದಿಕ್ಕು, ಗಾಳಿ, ಬೆಳಕು, ಶಕ್ತಿ ಸಮತೋಲನಕ್ಕೆ ಅನುಗುಣವಾಗಿ ಈ ದೇವಾಲಯದ ಕಟ್ಟಡ ನಿರ್ಮಾಣವಾಗಿದೆ. ಈ ಒಂದು ದೇವಸ್ಥಾನವನ್ನು ಹದಿನೈದು ಲಕ್ಷ ವೆಚ್ಚದಿಂದ ಶ್ರೀ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಇಲ್ಲಿನ ಸ್ಥಳೀಯರು ಮತ್ತು ಸರ್ಕಾರದ ಸಹಯೋಗದೊಂದಿಗೆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ದೇವಸ್ಥಾನಕ್ಕೆ ಹಣವನ್ನು ನೀಡಿದಂತಹ ದಾನಿಗಳ ನಾಮಫಲಕವನ್ನು ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಆ ನೆನಪಿಗೋಸ್ಕರ ಇಲ್ಲಿ ಹಾಕಿದ್ದಾರೆ. ಹಾಗೆ ನೀವು ಇನ್ನು ಮುಂದೆ ಬಂದ್ರೆ ಏನಿಲ್ಲಿ ಮಾಹಿತಿ ಫಲಕ ಏನು ನೋಡ್ತಾ ಇದ್ದೀರಾ, ಇದು ಒಂದು ನಾವು ಧರ್ಮಸ್ಥಳದ ವತಿಯಿಂದ ಏನು ಮರುನಿರ್ಮಾಣಗೊಂಡಿದೆ ಆ ಪ್ರತಿಯೊಂದು ದೇವಸ್ಥಾನದಲ್ಲೂ ಈ ತರ ಒಂದು ಮಾಹಿತಿ ಫಲಕವನ್ನು ಹಾಕಿರ್ತಾರೆ.
ಇಲ್ಲಿನ ಪುರೋಹಿತರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ಸರ್ ನನ್ನ ಹೆಸರು ರಾಮಮೂರ್ತಿ ಅಂತ ಅಂದ್ಬಿಟ್ಟು. ನಾನು ಎಂಬತ್ತರಿಂದ ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ ದೇವಸ್ಥಾನದಲ್ಲಿ. ಆವಾಗ ಭಾಳ ಶಿಥಿಲವಾಗಿತ್ತು ದೇವಸ್ಥಾನ. ಇವಾಗ ಧರ್ಮಸ್ಥಳ ಹೆಗ್ಡೆಯವರು ಇನ್ಚಾರ್ಜ್ ಬಂದ ಮೇಲೆ ನಮ್ಮ ವೆಂಕಟರಮಣ ಶೆಟ್ಟಿ ಅಂತ ಅಂದ್ಬಿಟ್ಟು Karnataka stay state P W D engineer ಇದ್ದಾರೆ, ವೆಂಕಟರಮಣ ಶೆಟ್ಟಿ ಅಂತ. ಅವರು ಧರ್ಮಸ್ಥಳ ಹೆಗ್ಡೆ ಅವ್ರಿಗೆ ಪರಿಚಯ ಆಗಿ ಅಲ್ಲಿಂದ ಅವ್ರನ್ನ ಕರ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ಈ ಥರ ಮಾಡಬೇಕು, ನಮ್ಮ ದೇವಸ್ಥಾನ ಊರಲ್ಲಿ ಒಂದು ದೇವಸ್ಥಾನ ಇದೆ, ಭಾಳ ಶಿಥಿಲವಾಗಿ ಹೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೇಳಿಕೊಂಡಾಗ ಅವರು ಬಂದು ಇಲ್ಲಿ ದೇವಸ್ಥಾನನ ಅವರು ಹೆಗ್ಡೆ ಅವರು ಇನ್ಚಾರ್ಜಲ್ಲಿ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದ್ದಾರೆ. ಭಾಳ ಪವರ್ಫುಲ್ ಆದಂಥ ದೇವಸ್ಥಾನ ಇದು. ಹೆಗ್ಡೆ ಅವರು ಕೂಡ ಫಸ್ಟ್ ಟೈಮ್ ಬಂದಾಗ ಒಳಗೆ ಬರಬೇಕಾದ್ರೆ ಸ್ವಲ್ಪ ಇದು ಮಾಡಿದ್ರು, ದೇವಸ್ಥಾನ ಇದು ಭಾಳ ಪವರ್ಫುಲ್ ದೇವಸ್ಥಾನ, ಭಾಳ ಚೆನ್ನಾಗಿ ನಡೆಯುತ್ತೆ ಇನ್ನು ಮುಂದೆ ಅಂತ ಅಂದ್ಬಿಟ್ಟು ಹೇಳಿದರು. ಅದೇ ರೀತಿ ಇವತ್ತಿನ ದಿವಸ ದೇವಸ್ಥಾನ ಈ ರೀತಿ ನಡೀತಾ ಇದೆ.
ಇದರ ಉದ್ಘಾಟನೆಗೆ ಹೆಗ್ಡೆ ಅವರು ಬಂದಿದ್ರಾ?
ಹೆಗ್ಡೆ ಅವರು ಬಂದಿದ್ದರು,
ಹಾಗೆ ಶಿವಕುಮಾರ್ ಸ್ವಾಮೀಜಿಯವರು ಬಂದಿದ್ರು.
ಶಿವಕುಮಾರ್ ಸ್ವಾಮೀಜಿ ಬಂದಿದ್ದರು, ಹೆಗ್ಡೆ ಅವರು ಬಂದಿದ್ದರು. ಆಮೇಲೆ ಹರಿರಾಮ್ ಶೆಟ್ಟಿ ಅಂತ ಅಂದ್ಬಿಟ್ಟು ಧರ್ಮಸ್ಥಳ ಟ್ರಸ್ಟ್ಗೆ ಸಂಬಂಧಪಟ್ಟವರು, ಅವರು ಕೂಡ ಬಂದಿದ್ದರು.
ಓಕೆ.
ಬಂದು ಅವರೆಲ್ಲರೂ ಬಂದು ಉದ್ಘಾಟನೆ ಆಯಿತು. ಭಾಳ ಚೆನ್ನಾಗಾಯಿತು. ಏಳೂರಿಂದ ಆರತಿಗಳು ಬರುತ್ತವೆ ಇವಾಗ್ಲೂ. ಪ್ರತಿ ವರ್ಷ ಜೂನ್ ಮೊದಲನೇ ಶುಕ್ರವಾರ ಆರತಿ ಇದು ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ಅವತ್ತಿನ ದಿವಸ ಸುಮಾರು ಆರರಿಂದ ಏಳು ಸಾವಿರ ಜನ ಸೇರ್ತಾರೆ. ಅವತ್ತಿನ ದಿವಸದಲ್ಲಿ ಆರತಿಗಳು ಅಂತ ಮಾಡ್ತೀವಿ. ಏಳು ಊರಿಂದ ಆರತಿಗಳು, ಒಂದು ಆರತಿಗೆ ಇಷ್ಟು ಅಂತ ಅಂದ್ಬಿಟ್ಟು ಪ್ರೈಸ್ ಬೇರೆ ನಮ್ಮ ಟ್ರಸ್ಟಿಂದ ಕೊಡ್ತಾರೆ, ದೇವಸ್ಥಾನದಿಂದ. ಆರತಿ ಯಾರು ಚೆನ್ನಾಗಿ ಮಾಡ್ಕೊಂಡು ಬಂದಿರ್ತಾರೆ ಅಂಥವ್ರಿಗೆ ಒಳ್ಳೆ ಇದನ್ನು ಕೊಡ್ತಾರೆ, ಪ್ರೈಸ್ ಕೊಡ್ತಾರೆ. ಈ ರೀತಿ ನಡ್ಕೊಂಡು ಬಂದು ಬರ್ತಾಯಿದೆ ದೇವಸ್ಥಾನ. ಭಾಳ ಪವರ್ಫುಲ್ ಆದಂಥ ದೇವಸ್ಥಾನ.
ಇಲ್ಲಿನ ವಿಶೇಷ ಪೂಜೆ ಯಾವ ವಾರ ಇರುತ್ತೆ?
ವಿಶೇಷ ಶುಕ್ರವಾರ.
ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ.
ಶುಕ್ರವಾರ ವಿಶೇಷ ಇರುತ್ತೆ. ಮತ್ತು ದುರ್ಗಾಷ್ಟಮಿ ಪೂಜೆ ವಿಶೇಷ ಇರುತ್ತೆ. ಮತ್ತು ನವರಾತ್ರಿನಲ್ಲಿ ಒಂಬತ್ತು ದಿವಸ ಪೂಜೆ ಇರುತ್ತೆ ವಿಶೇಷವಾಗಿ.
ಈಗ ಧರ್ಮಸ್ಥಳದ ಬಗ್ಗೆ ಕೆಲವು ಆಪಾದನೆಗಳು ಬಂದಿದೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅದು ಅದಕ್ಕೂ ನಮಗೂ ಇದಿಲ್ಲ. ಯಾಕೆ ಅಂತಂದರೆ ಹೆಗ್ಡೆ ಅವರು ಬಂದು ಮಾಡಿಕೊಟ್ಟಿದ್ದಾರೆ, ನಾವು ಅವ್ರನ್ನ ನೆನಿತೀವಿ. ದೇವಸ್ಥಾನ ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನ ಸರಿ ಮಾಡಿ ಕೊಟ್ಟಿದ್ದಾರೆ. ಬಟ್ ಅಷ್ಟೇ ಹೇಳ್ಬೋದು. ನಾವು ಆಪಾದನೆ ಬಗ್ಗೆ ನಾವೇನು ಹೇಳಲಿಕ್ಕೆ ಇಷ್ಟ ಇಲ್ಲ, ಬರೋದಿಲ್ಲ.
ಧನ್ಯವಾದ.
ಓಕೆ, ನಮಸ್ತೆ ಸರ್.
ಈ ಒಂದು ಸ್ಥಳವನ್ನು ನೋಡ್ತಾ ಇದ್ರೆ ಆನಂದವೋ ಆನಂದ. ಇಂತಹ ಒಂದು ಪುರಾತನ ದೇವಸ್ಥಾನದ ಉಳಿವಿಗೆ ಕಾರಣ ಆದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇಂತಹ ಪುಣ್ಯಕ್ಷೇತ್ರವನ್ನು ಪರಿಚಯಿಸಲು ಬಂದ ನಾವೇ ಪುಣ್ಯವಂತರು. ನೀವುಗಳು ಈ ಪ್ರದೇಶವನ್ನು ನೋಡಿ ಕಣ್ತುಂಬಿಕೊಳ್ಳಿ. ಇಂದು ಶುಕ್ರವಾರ ಆದ ಕಾರಣ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ದರು. ನೀವು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ.
ನಾವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಇಲ್ಲೊಂದು ಮಾಹಿತಿ ಫಲಕವನ್ನು ನೋಡಿದ್ವಿ. ನೀವು ನೋಡ್ಬೋದು, ಕರ್ನಾಟಕ ಕೆರೆ ಸಂರಕ್ಷಣಾ ಹಾಗೂ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾ ಗ್ರಾಮಾಭಿವೃದ್ಧಿ ಯೋಜನೆ ಈ ಎರಡು ಸಹಭಾಗಿತ್ವದಲ್ಲಿ ಇಲ್ಲಿರೋ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅಂದರೆ ಹೂಳೆತ್ತೋ ಕಾರ್ಯವನ್ನು ಆಗಿದೆ. ಈ ಥರ ಧರ್ಮಸ್ಥಳದಿಂದ ಒಂಬೈನೂರಕ್ಕೂ ಹೆಚ್ಚು ಕೆರೆಗಳ ಹೂಳೆತ್ತೋ ಆಗಿದೆ. ಅದರದ್ದು ಕೂಡ ಲಿಸ್ಟನ್ನು ನಾವು ಕೇಳಿದ್ದೀವಿ ಧರ್ಮಸ್ಥಳಕ್ಕೆ, ಸಿಕ್ಕರೆ ಅದನ್ನು ದಾರಿ ಉದ್ದಕ್ಕೂ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಹಾಗೆಯೇ ನಮಗೆ ಇನ್ನೂ ತುಂಬ ದೇವಸ್ಥಾನಗಳ ಬಾಕಿ ಇದೆ. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಅಂತ ಹೇಳ್ತಾ Dayanand Sakleshpura.